ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ dinner politics ಮೀಟಿಂಗ್ ಬಗ್ಗೆ ಗೃಹ ಸಚಿವ G Parameshwar ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಡಿನ್ನರ್ ಮೀಟಿಂಗ್ ಇತ್ತು, ಡಿನ್ನರ್ ಮಾಡಿ ಬಂದೆ, ರಾಜಕೀಯ ಚರ್ಚೆ ಆಗಿದೆ, ಅದನ್ನ ಹೇಳಕ್ಕಾಗತ್ತಾ? ಇದು ಪರಮೇಶ್ವರ್ ಅವರ ಪ್ರಶ್ನೆ. ನಾವು ರಾಜಕೀಯದವರು, ರಾಜಕೀಯವನ್ನೇ ಮಾತಾಡಿರ್ತೀವಿ. ಚಿತ್ರದುರ್ಗದಲ್ಲಿ SC ST ಸಮಾವೇಶ ಮಾಡಿದ್ವಿ, ಅದರ ಬಗ್ಗೆ ಚರ್ಚೆ ಮಾಡಿದ್ವಿ. ಡಿನ್ನರ್ ಪಾರ್ಟಿಯ ಚರ್ಚೆಯ ಸುಳಿವನ್ನ, ಅದರ ಉದ್ದೇಶವನ್ನ ಸಚಿವರು ನೀಡಲೇ ಇಲ್ಲ.
ನಾವು ಡಿನ್ನರ್ ಮೀಟಿಂಗಿಗೆ ಹೋಗಿದ್ದೆ, ಊಟ ಮಾಡಿದೆ, ಬಂದೆ.
ಸಹಜವಾಗಿ ರಾಜಕೀಯ ಚರ್ಚೆ ಆಗೇ ಆಗಿರುತ್ತೆ ಸರ್.
ಮಾತಾಡ್ತೀವ್ರಿ ನಾವು, ಯಾರು ರಾಜಕೀಯದವ್ರು, ನಾವು ರಾಜಕೀಯ ಮಾತಾಡದೆ ಬೇರೆ ಇನ್ನೇನು ಮಾತಾಡೋದು?
ಏನ್ ವಿಚಾರವಾಗಿ ಚರ್ಚೆ
ಅದನ್ನೆಲ್ಲ ನಿಮಗೆ ಬಹಿರಂಗ ಪಡ್ಸೋಕ್ಕಾಗತ್ತಾ? ಹೇಳಿ, ನೀವೇ ಹೇಳಿ.
ಸರ್?
ರಹಸ್ಯ ಸಭೆ ಅಂತ ನೀವೇ ಹಾಕಿದ್ದೀರಾ. ಏನಿಲ್ಲ, ಆ ರೀತಿ ಇಲ್ಲ. ಊಟಕ್ಕೆ ಸೇರಿದ್ದು. ನಾವು ಒಂದು ಹಿಂದೆ ತಮ್ಮ ಜ್ಞಾಪಕ ಇರ್ಬೋದು, ಚುನಾವಣೆಗೆ ಮೊದಲು ನಾವು SC ST conference ಮಾಡಿದ್ದು ಚಿತ್ರದುರ್ಗದಲ್ಲಿ. ಅದರ ಬಗ್ಗೆ ಕೆಲವು ರೆಸೊಲ್ಯೂಷನ್ಸ್ ಮಾಡಿದ್ದು ನಾವು. ಅದನ್ನು ಒಂದು 10 ಚಿತ್ರದುರ್ಗ ಘೋಷಣೆ ಅಂತ ಮಾಡಿದ್ದು. ಸರ್ಕಾರ ಬಂದಾಗ ನಾವು ಮಾಡ್ತೀವಿ ಅಂತ ಹೇಳಿ ನಾವು ರೆಸೊಲ್ಯೂಷನ್ಸ್ ಮಾಡಿದ್ದು. ಈಗ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅದಕ್ಕೆ ನಾವು ಆ ವಿಷಯಗಳನ್ನು ಸ್ವಲ್ಪ ಚರ್ಚೆ ಮಾಡಿಕೊಂಡು, ಮುಖ್ಯವಾಗಿ ಒಂದು ಊಟಕ್ಕೆ ಸೇರಬೇಕು ಅಂತೇಳಿ ಸೇರಿದ್ದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಹುಬ್ಬಳ್ಳಿ.
Dinner meet.